ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇನ್ನೇನು 2024ಕ್ಕೆ ನಾವು ಗುಡ್ ಬೈಯನ್ನು ಹೇಳ್ತಾ 2025ನ್ನು ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಈ ಒಂದು 2025 ನಮಗೆ ಹೊಸ ವರ್ಷ ಅಲ್ಲ, ಯಾಕಂದರೆ ನಮಗೆ ಹೊಸ ವರ್ಷ ಬಂದು ಯುಗಾದಿ ಹಬ್ಬ. ಆದರೆ ಕ್ಯಾಲೆಂಡ್ರು ಈಗ ಬದಲಾವಣೆ ಆಗೋದ್ರಿಂದ ಇದನ್ನು ಬೇರೆ ದೇಶಗಳಲ್ಲಿ ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ನಾವು ಹಿಂದೂಗಳು ಯಾವಾಗಲೂ ಸಹ ಯುಗಾದಿಯನ್ನೇ ಹೊಸ ವರ್ಷ ಅಂತ ಸೆಲೆಬ್ರೇಷನ್ ಮಾಡ್ತೀವಿ, ಅದೆಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೂ ಸಹ ನಾಳೆ ಹೊಸ ವರ್ಷದ ಮೊದಲನೆಯ ದಿನ ತಪ್ಪದೇ ಈ ಒಂದು ಕೆಲಸವನ್ನು ಮಾಡೋದ್ರಿಂದ ವರ್ಷ ಪೂರ್ತಿ ನಮಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಇರೋದಿಲ್ಲ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಸರಸ್ವತಿ ಗೌರಿ ಅಂದರೆ ಲಕ್ಷ್ಮೀ ಸರಸ್ವತಿ ಗೌರಿ ರೂಪದಲ್ಲಿರುವ ದುರ್ಗೆ, ಲಕ್ಷ್ಮೀ ಹಣಕಾಸಿಗೆ, ಸರಸ್ವತಿ ಬುದ್ಧಿವಂತಿಕೆಗೆ, ದುರ್ಗಾಮಾತೆ ಧೈರ್ಯಕ್ಕೆ, ಈ ಮೂರು ತ್ರಿಶಕ್ತಿಗಳ ಒಂದು ಅನುಗ್ರಹಕ್ಕಾಗಿ ನಾಳೆ ನಾವು ಬೆಳಗ್ಗೆ ಬೇಗನೆ ಎದ್ದ ತಕ್ಷಣ ಮಾಡಬೇಕಾದಂಥ ಒಂದು ಸರಳವಾದ ಕೆಲಸ ಏನಂತಂದರೆ, ಈ ಒಂದು ಕೆಲಸವನ್ನು ಮಾಡೋದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ನಾವು ಸ್ನಾನ ಮಾಡಿರಬೇಕು, ಪೂಜೆ ಮಾಡಿರಬೇಕು, ಇದು ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ನಾವು ನಮ್ಮ ಅಂಗೈಗಳನ್ನು ನೋಡ್ಕೊಳ್ಬೇಕು. ಯಾಕಂತಂದರೆ ನಮ್ಮ ಅಂಗೈಯಲ್ಲಿ ದೇವಾನುದೇವತೆಗಳ ವಾಸಸ್ಥಾನ ಇರುತ್ತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಾಳೆ ಬೆಳಗ್ಗೆ ಆದಷ್ಟು ಬೇಗನೆ ಹೇಳ್ತೀವಲ್ಲ, ಎದ್ದ ತಕ್ಷಣ ನಾವು ಫಸ್ಟು ನಮ್ಮ ಅಂಗೈಯನ್ನು ನೋಡ್ಕೊಳ್ತಾ ಈ ಒಂದು ಸರಳವಾದ ಮಂತ್ರವನ್ನು ಹೇಳೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಅಂಗೈಯಲ್ಲಿ ತ್ರಿಶಕ್ತಿಗಳ ಒಂದು ಸಂಯೋಗ ಇರುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ನಾವು ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಂಗೈಗಳನ್ನು ನೋಡಿಕೊಂಡು ಹೇಳಬೇಕಾದಂಥ ಒಂದು ಸ್ತೋತ್ರ ಯಾವುದು ಅಂತಂದರೆ, ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ. ಈ ಒಂದು ಸರಳವಾದ ಒಂದು ಮಂತ್ರವನ್ನು ನಾಳೆ ನಾವು ನಮ್ಮ ಅಂಗೈಗಳನ್ನು ನೋಡಿಕೊಂಡು ಹೇಳೋದ್ರಿಂದ ನಮ್ಮ ಯಾವುದೇ ಒಂದು ಸಂಕಷ್ಟಗಳಿದ್ದರೂ ಸಹ ನಮಗೆ ಗೊತ್ತಿಲ್ಲದ ರೀತಿ ಪರಿಹಾರವಾಗಿ ಹಣಕಾಸಿನಲ್ಲಿ ಇರುವಂಥ ತೊಂದರೆಗಳು ನಿವಾರಣೆಯಾಗುತ್ತದೆ, ಉದ್ಯೋಗದಲ್ಲಿರುವಂಥ ತೊಂದರೆಗಳು ನಿವಾರಣೆಯಾಗುತ್ತದೆ, ಶತ್ರು ಭಯ ನಿವಾರಣೆಯಾಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷದಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಆ ದೇವರು ಕೊಡಲಿ, ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಸಹ ತುಂಬ ಹೃದಯದಿಂದ ಹಾರೈಸ್ತೀನಿ. ಈ ಒಂದು 2025 ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಸಹ ಆ ದೇವರಲ್ಲಿ ಬೇಡ್ಕೊಳ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ 2025 ಬುಧವಾರ ಬಂದಿರೋದ್ರಿಂದ ತುಂಬಾ ವಿಶೇಷ ಯೋಗದಲ್ಲಿ ಬಂದಿದೆ. ಹಾಗಾಗಿ ನಿಮ್ಮ ಯಾವುದಾದ್ರೂ ಇಷ್ಟ ದೇವರು, ಕುಲದೇವರು, ನಿಮ್ಮ ಮನೆ ಹತ್ರ ಇರುವಂಥ ದೇವಸ್ಥಾನ, ಯಾವುದೇ ದೇವಸ್ಥಾನ ಆಗಿರ್ಬೋದು, ಆ ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನವನ್ನು ಮಾಡಿಕೊಂಡು ನಿಮ್ಮ ಒಂದು ಮನಸ್ಸಿನ ಆಸೆಗಳನ್ನ ದೇವ್ರ ಮುಂದೆ ಹೇಳ್ಕೊಳ್ಳಿ ಸ್ನೇಹಿತರೆ. ಖಂಡಿತ ಹೇಳ್ತೀನಿ, ಒಳ್ಳೆ ಮನಸ್ಸಿನಿಂದ ಮಾಡೋದಕ್ಕೆ ದೇವರು ಅಸ್ತು ಅಂತಾನಂತೆ. ಹಾಗಾಗಿ ಖಂಡಿತ ನಾಳೆ ಹೋಗಿ ಬನ್ನಿ ಸ್ನೇಹಿತರೆ. ಎಲ್ಲರ ಜೀವನದಲ್ಲೂ ಒಂದೊಂದು ಆಸೆ ಅಂತ ಇರುತ್ತೆ. ಆ ಆಸೆನ ಖಂಡಿತ ನಾಳೆ ಸಂಕಲ್ಪದೊಂದಿಗೆ ಪ್ರಾರಂಭ ಮಾಡಿ. ಮುಂದಿನ ವರ್ಷದ ಒಳಗಡೆ ನಿಮ್ಮ ಎಲ್ಲ ಆಸೆ, ಆಕಾಂಕ್ಷೆಗಳು, ಇಷ್ಟಾರ್ಥಗಳು ನೆರವೇರಲಿ ಅಂತ ನಾನು ಸಹ ಆ ಭಗವಂತನಲ್ಲಿ ಕೇಳ್ತೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ಸರ್ತಿ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಕುಟುಂಬದವರಿಗೆ 2025ರ ಒಂದು ಹಾರ್ದಿಕ ಶುಭಾಶಯಗಳು. ಅಷ್ಟೇ ಅಲ್ಲದೆ ಈ ಒಂದು ವರ್ಷದಲ್ಲಿ ಎಲ್ಲರಿಗೂ ಸಹ ಮುಖ್ಯವಾಗಿ ದೇವರು ಆಯುಷ್ಯು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಸಹ ನಾನು ಸಹ ದೇವರಲ್ಲಿ ಬೇಡ್ಕೊಳ್ತೀನಿ ಸ್ನೇಹಿತರೆ. ಇದು ನನ್ನ ಹೊಸ ವರ್ಷದ ಮೊದಲನೆಯ ವಿಡಿಯೋ ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.